ನಡೆಯಕ್ಕೆ ಬರಲ್ಲ.
ಬರ್ತಿದೆಯಲ್ಲ.
Welcome back to my YouTube channel, guys. Please subscribe to Meena Kannadathi ಏನು?
ಕನ್ನಡತಿ, ಮೀನಾ ಕನ್ನಡತಿ ಡೈಲಿ ವ್ಲಾಗ್.
ಲೈಕ್ ಮಾಡಿ, ಶೇರ್ ಮಾಡಿ, subscribe.
Hi, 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 welcome back. ಅಷ್ಟೊಂದು ಸತಿ ನನ್ನ ಫ್ರೆಂಡ್ ಹೇಳಾಯಿತು. ಸೊ ಇವಾಗ ನಾನು ಹೇಳ್ತಾ ಇದ್ದೀನಿ, welcome back to my channel, ಓಕೆನಾ? ಇದು ಐದನೇ ದಿನದ ಕ್ಲಾಸು, ಅಂದರೆ ಫ್ರೈಡೇ ಏನಿದೆ ಆ ಅದರದ್ದು ವೀಡಿಯೋ ಇದು, ಶುಕ್ರವಾರದ್ದು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ, ಓಕೆನಾ? ನಾನು ಹಾಕಿರೋಂಥ ಟಾಪ್ ಬಂದು ಫ್ಲಿಪ್ಕಾರ್ಟ್ದು, ಸ್ಲೀವ್ಲೆಸ್ ಬರುತ್ತೆ ಮತ್ತು ರೌಂಡ್ ನೆಕ್ ಬರುತ್ತೆ. ಫ್ರಂಟಲ್ಲಿ ಆಫ್ ಬರುತ್ತೆ ಮತ್ತು ಸೈಡಲ್ಲಿ ಅಂಬ್ರಲಾ ಟೈಪ್ ಕೊಟ್ಟಿದ್ದಾರೆ ಮತ್ತು ಬ್ಯಾಕ್ ಸೈಡು ಲಾಂಗ್ ಬರುತ್ತೆ, ಓಕೆನಾ? ಇದ್ರದ್ದು ಲಿಂಕ್ ನನ್ನ ವಿಶ್ ಲಿಸ್ಟಲ್ಲೇ ಇದೆ, ಹೋಗಿ ಚೆಕ್ ಮಾಡಿ ಇನ್ ಕೇಸ್ ನಿಮಗೆ ಬೇಕು ಅಂತ ಅಂದರೆ. ಇಲ್ಲಾಂದರೆ ಕಮೆಂಟ್ ಮಾಡಿ, ನಾನು ಕಳಿಸ್ತೀನಿ ಅದರದ್ದು ಲಿಂಕ್. ವಾಚ್ ಹೇಳಿದ್ನೆಲ್ಲ ಕಟ್ಟಾಗ್ತಾ ಬರ್ತಿದೆ ಅಂತ ಹೇಳಿ, ನೋಡಿ ಎಷ್ಟು ಕಟ್ಟಾಗಿದೆ ಅಂತ ಹೇಳಿ. ಆದರೂ ನಾನು ಅದನ್ನೇ ಹಾಕ್ಕೊಂಡು ಹೋಗಬೇಕು, because ಏನೋ ಒಂಥರ ಲವ್ ಸೆಂಟಿಮೆಂಟ್. ಜಾಸ್ತಿ ಅಮೌಂಟ್ ಅಂತ ಇಲ್ಲ, ಇದು ಅಮೌಂಟ್ ಬಗ್ಗೆ ಕ ಇದಾಗಲ್ಲ, ಏನೋ ಒಂಥರ ಎಲ್ಲ ಅಮೌಂಟ್ ಮೇಲೆ ಡಿಪೆಂಡ್ ಆಗಲ್ಲ. It's a love, ಓಕೆನಾ, ವಾಚ್ ಮೇಲೆ ನನಗೆ. ಸೊ ಒಂದು ಲೂಪ್ ಕಮ್ಮಿ ಮಾಡಿ ಅದೇ ವಾಚ್ನ ಹಾಕ್ಕೊಂಡು ಹೋದೆ, ಏಕೆಂದರೆ ಅದೇ ಕಂಫರ್ಟಬಲ್ ಅಂತ ಹೇಳಿ. ಟೈಮ್ ಆಗಿಬಿಟ್ಟಿದೆ ನೋಡಿ, ಟೈಮ್ ಎಷ್ಟಾಗಿದೆ ಅಂತ ಹೇಳಿ, ಹತ್ತು ನಲ್ವತ್ತಾಗ್ಬಿಟ್ಟಿತ್ತು. ಸೊ ಸರಿ, ರೆಡಿಯಾಗಿ ಬೇಗ ಬೇಗ ಹತ್ತುವರೆ ಕರೆಕ್ಟಾಗಿ ಬಿಟ್ಟರೆ ನಾನು ಹೋಗೋ ತನಕ ಹನ್ನೊಂದುವರೆ ಕರೆಕ್ಟ್ ಆಗುತ್ತೆ, ಓಕೆನಾ? ಒಂದು ಹತ್ತು ನಿಮಿಷ, ಒಂದು ಐದು ನಿಮಿಷ ವೇರಿಯೇಷನ್ ಆಗ್ಬೋದು, ಐದು ನಿಮಿಷ ಹತ್ತು ನಿಮಿಷ. ಫಾಸ್ಟ್ ಫಾಸ್ಟಾಗಿ ಹೋಗ್ತಾಯಿದೆ. ಆವಾಗ ಫ್ಲ್ಯಾಶ್ ಆಯಿತು ನನಗೆ, ಪರ್ಸ್ ಮರ್ತು ಬಂದಿದ್ದೀನಿ ಮನೆಯಲ್ಲೇ ಅಂತ ಹೇಳಿ. ಸೊ ಫಸ್ಟ್ ಚೆಕ್ ಮಾಡಿದ್ದು ಆಧಾರ್ ಕಾರ್ಡ್ ಇದೆಯೋ ಇಲ್ವೋ ಬ್ಯಾಗಲ್ಲಿ ಅಂತ ಹೇಳಿ, to be frank. But Aadhaar card ಪರ್ಸಲ್ಲಿ ಇರಲಿಲ್ಲ, ಬ್ಯಾಗಲ್ಲೇ ಇತ್ತು. ಉಫ್ ಅಂತ ಹೇಳಿ, ಅಮೌಂಟ್ ಏನು ಬೇಡ, ಪರವಾಗಿಲ್ಲ, ಅಲ್ಲೇ ಇರಲಿ, ಬ್ಯಾ ಫೋನಲ್ಲಿ ಇರೋದನ್ನೇ ಬ್ಯಾಲೆನ್ಸ್ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಕ್ಲಾಸ್ ಬಂದು ಅಟೆಂಡ್ ಆದೆ. ಕ್ಲಾಸಿಗೆ ನಾನೇ ಲೇಟ್ ಅಂದರೆ ನೋಡಿ, ಅವರು ನನ್ನ ಫ್ರೆಂಡ್ ಕರಿತಿದ್ದಾರೆ, ಅಲ್ಲಿ ಪಕ್ಕ ಬಂದು ಕೂತ್ಕೊಬ ಅಂತ. ಅಲ್ಲಿ ಚೇರೇ ಇಲ್ಲ, ಆದರೂ ಕರಿತಿದ್ದಾರೆ. ನಾನೇ ಲೇಟ್ ಅಂತ ಅಂದ್ಕೊಂಡೆ, ಬಟ್ ನನಗಿಂತ ಲೇಟಾಗಿ ಬಂದರು ಇನ್ನೂ ಇಬ್ಬರು ಮೂರು ಸೀಟು. ಅವ್ರಿಗೆ ಸಲುವಾಗಿ ವೆಯ್ಟ್ ಮಾಡ್ತಾಯಿದ್ವಿ, because class continue ಮಾಡಿಬಿಟ್ರೆ ಅವ್ರಿಗೆ ಅರ್ಥ ಆಗಲ್ಲ ಅಂತ ಹೇಳಿ ವೆಯ್ಟ್ ಮಾಡ್ತಾರೆ ಎಲ್ಲರೂ ಬರೋ ತನಕನೂ. ಒಂದು ಟೆನ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸ್ ಆದರೂ ವೆಯ್ಟ್ ಮಾಡ್ತಾರೆ. ಜಾಸ್ತಿ ಜನ ಆಬ್ಸೆಂಟ್ ಆದರೆ, ಅಂದರೆ ಒಂದು ತ್ರೀ ಫೋರ್ ಮೆಂಬರ್ಸ್ ಲೇಟಾಗಿ ಬರೋರಿದ್ದರೆ ವೆಯ್ಟ್ ಮಾಡ್ತಾರೆ, ಓಕೆನಾ? ಅದೆಲ್ಲ ಆದಮೇಲೆ ಕ್ಲಾಸಸ್ ಸ್ಟಾರ್ಟ್ ಆಯಿತು. ಡೆಮೋ ಎಲ್ಲ ತೋರಿಸಿದ್ರು ಮ್ಯಾಮು. ಮಧ್ಯಾಹ್ನದ ತನಕ ನಮಗೆ ನಾಲ್ಕು ವೇರಿಯೇಷನ್ ತೋರಿಸಿದ್ರು, ಓಕೆನಾ? ಸ್ಯಾರಿ ವೇರಿಯೇಷನ್ ಹೇಗೆ ಪಿನ್ ಮಾಡೋದು ಅಂತ ನಾಲ್ಕು types of pin sari pinses ತೋರಿಸಿದ್ರು. ಅದಾದಮೇಲೆ ನಮಗೆ ಊಟಕ್ಕೆ ಬಿಟ್ಟರು. ನಾನು ಎಲ್ಲನೂ ಡೆಮೋಲಿ ಅಪ್ಲೋಡ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪ ಮಾತ್ರ ಅಪ್ಲೋಡ್ ಮಾಡಿರ್ತೀನಿ. ಒಂದೇ ಒಂದು ವೀಡಿಯೋ ಕ್ಲಿಪ್ಪಿಂಗ್ ಮಾತ್ರ ನಾನು ಅಪ್ಲೋಡ್ ಮಾಡಿರ್ತೀನಿ, because ಇದು ಸ್ಯಾರಿ ಕ್ಲಾಸಸ್ ಆದ್ದರಿಂದ ನೀವು ಅರ್ಥ ಮಾಡ್ಕೋಬೇಕು, ನಾನು ಎಲ್ಲನೂ ಅಪ್ಲೋಡ್ ಮಾಡೋಕ್ಕಾಗಲ್ಲ, ಓಕೆನಾ? ಇದು ಬೆಳಗ್ಗೆನೇ ನಾವು ಹೇಳಿದ್ನಲ್ಲ, ಇದು ಗುಜರಾತಿ ಸ್ಟೈಲ್. ಮೇಯ್ನಾಗಿ ಹೇಳ್ಬಿಡ್ತೀನಿ, ಇದು ಗುಜರಾತಿ ಸ್ಟೈಲ್, ಓಕೆನಾ? ಇದು ಫಸ್ಟು ನಮಗೆ ಹೇಳ್ಕೊಟ್ಟಿದ್ದು ಬೆಳಗ್ಗೆ. ಇದನ್ನು ನಾನು ವೀಡಿಯೋ ಮಾಡ್ಕೊಂಡು ಮಾಡ್ಕೊಂಡು ಅಪ್ಲೋಡ್ ಮಾಡಿದ್ದೀನಿ ನಿಮಗೆ ಸಲುವಾಗಿ, ಓಕೆನಾ? ಇದು ಬಂದು ಮಾರ್ವಾಡಿ ಸ್ಟೈಲ್. ಇದು ಮಾರ್ವಾಡಿಲಿ ಫಸ್ಟು ಸ್ಟೈಲು. ಅಂದರೆ ನಾವು ಮರಿ ಗುಜರಾತಿಲಿ ಸ್ವಲ್ಪ ಲಾಂಗ್ ಬಿಡ್ತಾರೆ ಫ್ರಂಟ್ ಪಿನ್ಗೆ, ಮಾರ್ವಾಡಿಲಿ ಸ್ವಲ್ಪ ಶಾರ್ಟ್ ಪಿನ್ ಮಾಡ್ತಾರೆ ಈ ಥರ ಫ್ರಂಟ್, ಓಕೆನಾ. ಇದು ಮಾರ್ವಾಡಿಲೇ ಸೆಕೆಂಡ್ ಸ್ಟೈಲು. ಅವರು ಎರಡು ಮೂರು ಥರ ಪಿನ್ ಮಾಡ್ತಾರೆ. ಇದು ಬಂದು ಥರ್ಡ್ ಸ್ಟೈಲು. ನಾವು ಸಿಂಗಲ್ ಪಿನ್ ಹೇಗೆ ಮಾಡ್ತೀವೋ ಬ್ಯಾಕ್ ಸೈಡ್ಗೆ, ಅವ್ರು ಅದೇ ಥರ ಫ್ರಂಟ್ ಸೈಡ್ ಪಿನ್ ಮಾಡ್ತಾರೆ. ಇಷ್ಟೆಲ್ಲ ಕ್ಲಾಸ್ ಮುಗಿಸೋ ತನಕನೇ ನಮಗೆ ಮಧ್ಯಾಹ್ನ ಆಗೇ ಹೋಯಿತು. ಸಿ ತಿರ್ಗಾ ಏನು ಡ್ರೆಸ್ ಚೇಂಜ್ ಮಾಡೋದು ಅಂತ ಹೇಳಿ ನಾವು ಅದೇ ಡ್ರೆಸ್ಸಲ್ಲಿ ಹೋಗಿ ಊಟ ತೊಗೊಂಡು ಬಂದ್ಬಿಡೋಣ ಅಂತ ಹೇಳಿ ಹೊರಟ್ವಿ.
ನಡೆಯಕ್ಕೆ ಬರಲ್ಲ.
Because ನಾನು ಅವತ್ತು ಊಟ ತೊಗೊಂಡು
ಬರ್ತಿದೆಯಲ್ಲ.
Welcome back to my YouTube channel guys,
ಹೋಗಿರಲಿಲ್ಲ.
hmm.
please subscribe to Meena Kannadathi ಏನು ಹಾಂ ವ್ಲಾಗ್ಸ್.
ಹಾಂ, ಕನ್ನಡತಿ ಮೀನಾ ಕನ್ನಡತಿ ಡೈಲಿ ವ್ಲಾಗ್ಸ್.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಷ್ಟೇ.
ಹಾಂ ಹಾಂ, ಅಷ್ಟೇ. ಬಾಯ್. ಊಟ ತಗೊಂಡು ಬಂದು ಆಮೇಲೆ ಸಿಗ್ತೀವಿ.
ಜಾಸ್ತಿ ಕೆ ದೂರ ಅಂತ ಏನು ಹೋಗಂಗಿರಲಿಲ್ಲ ಗೈಸ್. ನಮಗೆ ಕ್ಲಾಸ್ ಕೆಳಗಡೆನೇ ಊಟ ಇತ್ತು, ಓಕೆನಾ. ಹೋಟೆಲ್ ಇತ್ತು. ಹೋಟೆಲ್ ಅಂದರೆ ದೊಡ್ಡದಾಗೇನಲ್ಲ, ಬಟ್ ಚಿಕ್ಕದಾಗಿದ್ದರು ತುಂಬ ಜನ ಇದ್ದರು, ರಶ್ ಇತ್ತು ಫುಲ್ಲು. ಅದರಲ್ಲೇ ನಾನು ಚಪಾತಿ ತೊಗೊಂಡೆ. ಗಂಟ್ಲು ನೋವು ಸ್ವಲ್ಪ ಪರವಾಗಿರಲಿಲ್ಲ ಅಂತ ಹೇಳಿ ಚಪಾತಿ ತೊಗೊಂಡೆ, ತಿನ್ನೋಂಗಾಗಿತ್ತು ಅಂತ ಹೇಳಿ. ಅವರು ರೈಸ್ ಬಾತ್ ತೊಗೊಂಡ್ರು. ಎಲ್ಲರೂ ನೋಡಿ ಹೇಗೆ ಒಟ್ಟಿಗೆ ಊಟ ಮಾಡ್ತಾಯಿದ್ದೀವಿ ಅಂತ. ಸುಮಾರು ಸೀಟ್ ಡ್ರೆಸ್ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಒಂದು ಮೂರು ಸೀಟ್ ಮಾತ್ರ ನಾವು ಸ್ಯಾರಿಲೇ ಇದ್ದಿದ್ದು. ತಿರ್ಗಾ ಏನು ಚೇಂಜ್ ಮಾಡೋದು ಅಂತ ಹೇಳಿ ಫಸ್ಟ್ ಡೇ ಎಲ್ಲರೂ ಏನು ಶಿಸ್ತಾಗಿ ಚೇರ್ ಮೇಲೆ ಕುತ್ಕೊಂಡು ಊಟ ಮಾಡಿದ್ದೇ ಮಾಡಿದ್ದು ಗೈಸ್. ನೋಡಿ ಬರ್ತಾ ಬರ್ತಾ ಹೆಂಗಾಗ್ಬಿಡುತ್ತೆ, ಅಡ್ಜಸ್ಟ್ ಆಗ್ತಾ ಆಗ್ತಾ ನೋಡಿ ನಮ್ಮದೇ ಒಂದು ಫ್ಯಾಮಿಲಿ ಆಗ್ಬಿಡುತ್ತಲ್ವ. ಸೊ ಮಧ್ಯಾಹ್ನ ಊಟ ಎಲ್ಲ ಆದಮೇಲೆ ತಿರ್ಗಾ ಕ್ಲಾಸ್ ಮಾಡಿದ್ಮೇಲೆ ಇದು ಬಂದು ಏನು ಹೇಳ್ತಾರೆ, ಇದು ಕೂರ್ಗು, ಓಕೆನಾ. ಅದೇ ಕೊಡಗು ಕೊಡಗು ಸ್ಟೈಲ್ ಅಂತ ಹೇಳ್ತಾರಲ್ಲ ಅದು. ಇದು ಹಯ ಕಚ್ಚೆ ಸ್ಯಾರಿ ಗೊತ್ತಿರುತ್ತೆ ಎಲ್ರಿಗೂ. ಸೊ ಕಚ್ಚೆ ಸ್ಯಾರಿ, ಓಕೆನಾ. ಇದಂತೂ ಸ್ವಲ್ಪ ನನಗೆ ಕನ್ಫ್ಯೂಸ್ ಆಯಿತು, ಬಟ್ ಓಕೆ ಆಯಿತು. ಇವ್ರು ಬಂದರು ನನ್ನ ಪಾರ್ಟ್ನರ್, ಓಕೆನಾ. ಇವತ್ತಿನ ಪಾರ್ಟ್ನರ್ ಇವ್ರು ನನಗೆ. ಡೈಲಿ ಪಾರ್ಟ್ನರ್ಸ್ ಚೇಂಜ್ ಆಗ್ತಾ ಇರ್ತಾರೆ. ಇದು ಬಂದು ಅಯ್ಯಂಗಾರ್ ಸ್ಯಾರಿ. ಅದೇ ಏನು ಹೇಳ್ತಾರೆ, ಅದೇ ದೇವಸ್ಥಾನಗಳಲ್ಲೆಲ್ಲ ಇದು ಮಾಡ್ತಾರಲ್ಲ ಅವ್ರ ಟೈಪು, ಅವರ ವೈಫ್ಗಳು ವೇರ್ ಮಾಡಿರ್ತಾರಲ್ಲ ಆ ಥರ ಸ್ಯಾರಿ. ಒಟ್ಟು ಇವತ್ತಿನ ಕ್ಲಾಸಸ್ ಇಷ್ಟು, ಓಕೆನಾ. ಮುಗಿಸಿ ಫೈನಲಿ ಡ್ರೆಸ್ ಚೇಂಜ್ ಮಾಡಿ ತಿರ್ಗಾ ಅಲ್ಲಿಂದ ಹೊರಟ್ವಿ, ಓಕೆನಾ. ನಾನು ಏರ್ಸ್ ನೋಡಿ ಅಲ್ಲಿ ಸರಿ ಮಾಡ್ಕೊಳ್ದೆ ಇಲ್ಲಿ ಬಂದು ಕರೆಕ್ಟ್ ಮಾಡ್ಕೋತಾ ಇದ್ದೀನಿ. ಅರ್ಜೆಂಟ್ ಅರ್ಜೆಂಟಲ್ಲಿ ಟೈಮ್ ಆಗ್ಬಿಟ್ಟಿತ್ತು ಅಂತ ಸುಮಾರು ಸೀಟ್ ಎಲ್ಲ ಹೊರಟ್ಬಿಟ್ಟಿದ್ರು. Because ಅವ್ರವ್ರದ್ದು ಪ್ರಾಕ್ಟೀಸ್ ಆದಮೇಲೆ ಅವ್ರವ್ರು ಹೊರಟ್ಬಿಡ್ತಾರೆ. ಸೊ ನಾವು ಹೊರಟ್ವಿ. ಬಾಯ್ ಬಾಯ್.